ಹಾಯ್, ನಮಸ್ತೆ ಎಲ್ರಿಗೂ. ಇದು ಕರ್ಣ serial promo ಏನಾಗುತ್ತೆ ನೋಡುವ. ಇಲ್ಲಿ ಕಾಲೇಜಲ್ಲಿ ನಿಧಿ ಮತ್ತು ಕರ್ಣ ಯಾವ ರೀತಿ ರಕ್ಷಿಸ್ತಾನೆ ಸ್ವಿಮ್ಮಿಂಗ್ ಪೂಲಿಂದ. ಆವಾಗ ಅವನು ಮೌತ್ ಟು ಇದು ಉಸಿರಾಟ ಕೊಡ್ತಿರ್ತಾನೆ. ಅದನ್ನು ಅವನ ತಮ್ಮ ಫೋಟೋ ತೆಗೆದಿರ್ತಾನೆ. ಅದನ್ನ ಇವಾಗ ಕಾಲೇಜಲ್ಲಿ ಎಲ್ಲ ಕಡೆ ಅಂಟಿಸಿರ್ತಾರೆ. ಎಲ್ಲರೂ ವೀಡಿಯೋ ಎಲ್ಲ ಮಾಡ್ತಾ ಇರ್ತಾರೆ. ಹಾಗೆ ಅವನ ಫ್ರೆಂಡ್ ಹೇಳ್ತಾ ಇರ್ತಾರೆ, ನಿನಗೆ ಅವಮಾನ ಮಾಡಿದವಳಿಗೆ ಅಸಲು ಬಡ್ಡಿ ಸೇರಿಸಿ ಎರಡು ಸೇರಿಸಿ ಮಾನ ಮರ್ಯಾದೆ ಹರಾಜಾಗ್ತಿದ್ಯಾ ಅಂತ ಹೇಳ್ತಾ ಇರ್ತಾರೆ. ಅದೇ ಟೈಮ್ಗೆ ನಿಧಿ ಕಾಲೇಜಿಗೆ ಬರ್ತಾಳೆ. ಹಾಗೆ ಎಲ್ಲರೂ ಏನು ನೋಡ್ತಿದ್ದಾರೆ ಅಂತ ಅವಳು ನೋಡಲಿಕ್ಕೆ ಬರ್ತಾಳೆ. ಹಾಗೆ ಟ್ವಿನ್ನಿಂಗ್ ಎಲ್ಲ ವೈರಲ್ ಸ್ಟಾರ್ ಅಂತ ಹೇಳ್ತಾ ಇರ್ತಾರೆ ಜನಗಳು. ಇವಳು ಏನಂತ ನೋಡ್ಲಿಕ್ಕೆ ಹೋಗ್ತಾಳೆ. ಹಾಗೆ ಎಲ್ಲ ಕಡೆ ಪೋಸ್ಟರಲ್ಲಿ ಬರೆದಿರ್ತಾರೆ ನಿಧಿ ಕರ್ಣ ಲವಿ ಡವಿ ಅಂತ. ಹಾಗೆ ಇಲ್ಲಿ ತಾರಾ ಬಂದು ಆ ಫೋಟೋ ನೋಡಿ ನಿಧಿಗೆ ಕಪಾಳಕ್ಕೆ ಹೊಡಿತಾಳೆ. ಯಾಕೆಂದರೆ ಲಾಸ್ಟ್ ಟೈಮ್ ಇವಳಿಂದಾಗಿ ಕರ್ಣನ ತಮ್ಮಂದು ಮರ್ಯಾದೆ ಹೋಗಿರುತ್ತೆ. ಅವನು ಮಾಡಿದ್ದ ಎಡವಟ್ಟು ಇವಳ ಮೇಲೆ ಹಾಕಿರ್ತಾರೆ. ಆದರೆ ಅವಳ ಅಕ್ಕ ಬಂದು ಜಸ್ಟಿಸ್ ಕೇಳಿ ವಿಡಿಯೋ ನೋಡಿ ಗೊತ್ತಾಗುತ್ತೆ ಇವಳ್ದು ರಾಂಗ್ ಇರಲ್ಲ ಅಂತ. ಅದೇ ಸೇಡಿಗೋಸ್ಕರ ಈ ಥರ ಮಾಡಿರ್ತಾರೆ. ಅದನ್ನು ನೋಡಿ ಇವಳು ಹೊಡಿತಾಳೆ. ಯಾಕೆಂದರೆ ಅವಳೇ ಮ್ಯಾನೇಜ್ಮೆಂಟ್ ಮಾಡಿರೋದೆಲ್ಲ ಕಾಲೇಜಿದು. ಅದರಿಂದಾಗಿ ನೋಡೋಣ ನೆಕ್ಸ್ಟ್ ಕರ್ಣ ಬಂದು ಏನು ಮಾಡ್ತಾನೆ, ಏನಾಗುತ್ತೆ ಅಂತ ನೋಡುವ.